ಆತನ ಮುಖ ನೋಡ್ರೆ ಗೊತ್ತಾಗ ಆ ಥರ ಒಳ್ಳೆ ರೌಡಿ ಥರ ವರ್ತನೆ ಮಾಡ್ತಿದ್ದಾನೆ. ಆ ಕಡೆ ವೈಪರ್ ಕಿತ್ತೋದು, ಕೂಕೋದು ಎಲ್ಲ ಮಾಡ್ತಾ ಇದೆ. ಇದರಿಂದ ಪಾಪ ಕಾರ್ ಚಾಲಕ ಭಯಭೀತನಾಗಿದ್ದಾನೆ. ಯಾಕೆಂದರೆ ಫ್ಯಾಮಿಲಿ ಕೂಡ ಇದೆ, ಫ್ಯಾಮಿಲಿ ಜೊತೆಗೆ ಬಂದಿದ್ದಾನೆ ಆತ. ಹೀಗಾಗಿ ಮಗು ಇದೆ, ಪತ್ನಿ ಇದ್ದಾಳೆ. ಈತನ ವರ್ತನೆ ನೋಡ್ತಾರೆ ಸಹಜವಾಗಿ ಆತಂಕ ಆಗಿದೆ. ಯಾವಾಗ ಈ ಕಾರ್ನ ಚಾಲಕ ಕೆಳಗಡೆ ಇಳಿದಿಲ್ಲ, ಆ ಸಂದರ್ಭದಲ್ಲಿ ವೈಪರ್ ಎಲ್ಲ ಕಿತ್ತು ಅದ್ರ ಮೇಲೆ ಬಿಸಾಡಿ ದಾಂಧಲೆ ಮಾಡಿದ್ದಾನೆ. ಒಳ್ಳೆ ರೌಡಿ ಎಲಿಮೆಂಟ್ ಥರ ವರ್ತಿಸಿದ್ದಾನೆ. ಈಗ ಪೊಲೀಸರು ಕರ್ಕೊಂಡೋಗಿದ್ದಾರಂತೆ, ಬಂಧನ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈತನ ವರ್ತನೆಗೆ ಒಳಗಡೆ ಇದ್ದಂಥ ಪತ್ನಿ ಹಾಗೂ ಮಗು ಚೀರಾಟ ಮಾಡ್ತಿದ್ದಾರೆ, ಭಯಭೀತರಾಗಿದ್ದಾರೆ ಈತನ ವರ್ತನೆಯನ್ನು ಕಂಡು. ಈಗ ಪೊಲೀಸರು ಈ ಅನಿಲ್ ರೆಡ್ಡಿ ಅಂತ ಈತನ ಹೆಸರು, ವೈಟ್ ಟೀ ಶರ್ಟ್ ಹಾಕೊಂಡಿದ್ದಾನಲ್ಲ ಆತ, ದಾಡಿ ಬಿಟ್ಕೊಂಡಿದ್ದಾನೆ, ವೈಟ್ ಟೀ ಶರ್ಟ್ ಹಾಕೊಂಡಿದ್ದಾನೆ. ಅಲ್ಲಿ ಜನ ಹಿಡ್ಕೊಂಡಿದ್ದಾರೆ ಆತನನ್ನು. ಈಗ ಆತನನ್ನು ಆತನನ್ನು ಅರೆಸ್ಟ್ ಮಾಡಲಾಗಿದೆ. ಟಿವಿ ನೈನ್ ನಿರಂತರವಾಗಿ ಸುದ್ದಿಯನ್ನು ಮಾಡ್ತಾ ಇದೆ. ಈಗ ಟಿವಿ ನೈನ್ ಇಂಪ್ಯಾಕ್ಟ್ ಆಗಿ ಈ ಅನಿಲ್ ರೆಡ್ಡಿಯನ್ನು ಬಂಧನ ಮಾಡಲಾಗಿದೆ. ಗುಂಡಾ ಎಲಿಮೆಂಟ್ ಅನಿಲ್ ರೆಡ್ಡಿಯನ್ನು ಬಂಧನ ಮಾಡಲಾಗಿದೆ. ಹೀಗಾಗಿ ಕೂಡಲೇ ಈತನನ್ನು ಬಂಧಿಸಿದ್ದು ಒಳ್ಳೆ ಶ್ಲಾಘನೀಯ ಕೆಲಸ. ಪೊಲೀಸರು ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ ಈ ಪ್ರಕರಣದಲ್ಲಿ. ಯಾಕೆಂದರೆ ಸಹಜವಾಗಿ ಇದು ಆತಂಕಕಾರಿಯಾದಂಥ ಬೆಳವಣಿಗೆ. ಪಾಪ ಮಹಿಳೆಯರಿದ್ದಾರೆ, ಮಗು ಇದೆ, ಇಷ್ಟಾದರೂ ಕೂಡ ಮನವಿ ಮಾಡ್ತಾಯಿದ್ರು ಕೂಡ ಆತ ಬಂದು ಒಳ್ಳೆ ಸಿನಿಮಾದಲ್ಲಿ ರೌಡಿಗಳ ಥರ ಬರ್ತಾರಲ್ಲ ಆ ಥರ ನುಗ್ತಾ ಇದ್ದಾನೆ. ಏ ಓಪನ್ ಮಾಡು ಅಂತ ಜೋರಾಗಿ ಕಿರ್ಚ್ತಾ ಇದ್ದಾನೆ. ಮಗು ಇದೆ ಅಂತ ಈತ ಹೇಳ್ತಿದ್ದಾನೆ. ಇಷ್ಟಾದರೂ ಕೇಳದೆ ಗ್ಲಾಸ್ನ ಪುಡಿ ಪುಡಿ ಮಾಡ್ತಾನೆ, ಛಿದ್ರ ಛಿದ್ರ ಮಾಡ್ತಾನೆ. ಒಳಗಿದ್ದಂಥ ಮಹಿಳೆ ಆತಂಕದಲ್ಲಿ ಚೀರಾಡ್ತಾಳೆ. ಇಷ್ಟಾದರೂ ಕೂಡ ಆತ ಯಾವುದೇ ಭಯ ಇಲ್ಲದೆ, ಕಾನೂನಿನ ಭಯ ಇಲ್ಲದೆ ಓಡಾಡ್ತಿದ್ದ. ಈಗ ಪೊಲೀಸರು ಆತನ ಕಾಲರ್ ಪಟ್ಟಿ ಹಿಡಿದು ಕಂಬಿ ಹಿಂದೆ ತರಳಿ ಸರಿಯಾಗಿ ಬಾರಿಸಿದ್ದಾರೆ.